ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಡಾಕ್ಟರ್ ಮಹೇಶ್ ಜೋಶಿ ಜೈಲಿಗೆ ಹೋಗೋದು ಫಿಕ್ಸ್. ಕನ್ನಡ ನಾಡು ನುಡಿ ಹೆಸರಲ್ಲಿ ಕೋಟಿ ಕೋಟಿ ದೋಚಿದ್ರ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ. ಕನ್ನಡ ಸಾಹಿತ್ಯ ಹೆಸರಲ್ಲಿ ಕೋಟಿ ಕೋಟಿ ಲೂಟಿ ಹೊಡೆದ್ರ ಮಹೇಶ್ ಜೋಶಿ. ಮಂಡ್ಯದಲ್ಲಿ ನಡೆದಿದ್ದ ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಕೋಟಿ ಕೋಟಿ ಅವ್ಯವಹಾರ. ಮಂಡ್ಯದಲ್ಲಿ ನಡೆದಿದ್ದ ಸಾಹಿತ್ಯ ಸಮ್ಮೇಳನದ ಅಕ್ರಮದ ಕಂಪ್ಲೀಟ್ ಫೈಲ್ ಬಿಟಿವಿಯಲ್ಲಿದೆ. ಸಾಹಿತ್ಯ ಸಮ್ಮೇಳನದ ಹಣ ದುರುಪಯೋಗ ವಿಚಾರಣೆಗೆ ಅಧಿಕಾರಿ ನೇಮಕ. ಸಹಕಾರ ಇಲಾಖೆಯಿಂದ ಡಾಕ್ಟರ್ ಮಹೇಶ್ ಜೋಶಿ ವಿರುದ್ಧ ವಿಚಾರಣೆಗೆ ಆದೇಶ. ಸಮ್ಮೇಳನದ ಹೆಸರಲ್ಲಿ ಮೂವತ್ತು ಕೋಟಿ ರೂಪಾಯಿ ನುಂಗಿ ನೀರು ಕುಡಿದಿದ್ದ ಡಾಕ್ಟರ್ ಮಹೇಶ್ ಜೋಶಿ. ಡಾಕ್ಟರ್ ಮಹೇಶ್ ಜೋಶಿ ಗುತ್ತಿಗೆ ಹೆಸರಲ್ಲಿ ಕೋಟಿ ಕೋಟಿ ಕೊಟ್ಟಿದ್ಯಾರಿಗೆ ಗೊತ್ತಾ? ಸಾಹಿತ್ಯ ಸಮ್ಮೇಳನದ ಗುತ್ತಿಗೆ ಕಂಪನಿ ಮುಖ್ಯಸ್ಥರಿಗೆ ಕಾದಿದೆ ಜೈಲೂಟ. Btv ಬಯಲು ಮಾಡುತ್ತೆ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಮಹೇಶ್ ಜೋಶಿಯ ಅಕ್ರಮಗಳ ಕಡತ. ಸೊ ಫಸ್ಟಿಗೆ ನಾನು ತೋರಿಸ್ಬಿಡ್ತೀನಿ, ನಮ್ಮ ಹತ್ರ ಇದೆ ಅವರು ಮಾಡಿರುವಂತಹ ಅಕ್ರಮದ ಕಡತ. ಸೊ ಇದು ಮೋಸ್ಟ್ಲಿ ಎತ್ತಕ್ಕೆ ಸಾಕಷ್ಟು ಭಾರ ಇದೆ ಅಂತಂದ್ರೆ ಇದೊಂದು ಮಾರಿದ್ರು ಒಂದ್ ಎರಡು ಮೂರು ಕೆ ಜಿ ಇರ್ಬೋದು. ಅಂದ್ರೆ ಇದೇ ಒಂದ್ ಎರಡು ಮೂರು ಕೆ ಜಿ ಇದೆ ಅಂತ ಅಂದ್ರೆ ಇನ್ನವ್ರು ಮಾಡಿರುವಂತಹ ಅಕ್ರಮ ಎಷ್ಟು ಕೋಟಿ ಅಂತ ಅನ್ಕೊಂಡ್ರಿ ಕನ್ನಡ ಹೆಸರಲ್ಲಿ. ರೀ, ಕನ್ನಡ ಅಂದ್ರೆ ನಾವು ಬರೋಣ, ಫಸ್ಟಿಂದ ಬರೋಣ. ರನ್ನ, ಪಂಪ, ಜನ್ನ ಅವರೆಲ್ಲರೂ ಕೂಡ ಕನ್ನಡವನ್ನ ಬೆಳೆಸೋಕೆ ಕನ್ನಡವನ್ನ ಜ್ಞಾನದಲ್ಲಿ ಮೆರವಣಿಗೆಯನ್ನ ಮಾಡ್ತಾರೆ. ಬಿಡಿ, ಇತ್ತೀಚೆಗೆ ಬರೋಣ. ಕುವೆಂಪು ಅವರು, ದಾರಾ ಬೇಂದ್ರೆ ಅವರು, ವೆಂಕಟೇಶ್ ಅಯ್ಯಂಗಾರ್ ಅವರು ಕನ್ನಡ ಸಾಹಿತ್ಯವನ್ನ, ಕನ್ನಡವನ್ನ ಸಾಕಷ್ಟು ಜನ ಕವಿಗಳು ಬೆಳೆಸಿದ್ರು, ಜ್ಞಾನವನ್ನ ಬೆಳೆಸಿದ್ರು, ಜ್ಞಾನವನ್ನ ಹಂಚಿದ್ರು, ಕನ್ನಡದ ಜ್ಞಾನವನ್ನ ಹಂಚಿದ್ರು ನಮ್ಮ ಕರ್ನಾಟಕಕ್ಕೆ. ಅದೇ ಒಂದು ರಾಜರು ಅವರ ಆಸ್ಥಾನದಲ್ಲಿ ಕವಿಗಳನ್ನ ಇಟ್ಕೊಳ್ತಾ ಇದ್ರು. ಆ ಕವಿಗಳು ಇಬ್ಬರಲ್ಲೂ ಕಾಂಪಿಟೇಷನ್ ಇತ್ತು. ಯಾಕಂತ ಹೇಳಿದ್ರೆ ಕನ್ನಡ ಜ್ಞಾನವನ್ನ, ಜ್ಞಾನದಲ್ಲಿ ಕಾಂಪಿಟೇಷನ್ ಇತ್ತು. ಇವತ್ತು ಕನ್ನಡ ಜ್ಞಾನದಲ್ಲಿ ಕಾಂಪಿಟೇಷನ್ ಇಲ್ಲ ರೀ. ಇವತ್ತು ಬರೀ ದುಡ್ಡಲ್ಲಿ ಕಾಂಪಿಟೇಷನ್ ಸ್ಟಾರ್ಟ್ ಆಗಿದೆ. ದುಡ್ಡಲ್ಲಿ ಇವರು ಮೆರವಣಿಗೆಯನ್ನ ಮಾಡ್ತಾ ಇದ್ದಾರೆ. ಕನ್ನಡ ಹೆಸರನ್ನ ಹೇಳ್ಕೊಂಡು, ಕನ್ನಡದ ಹೆಸರನ್ನ ಇಟ್ಕೊಂಡು, ದೊಡ್ಡದಾಗಿ ಕವಿಗಳ ಹೆಸರಿಟ್ಕೊಂಡು ನಾವು ಕನ್ನಡ ಸಾಹಿತ್ಯ ಪರಿಷತ್ ಮಾಡ್ತಾ ಇದೀವಿ, ಕೆದ್ದಬಾಗ್ತಿದೀವಿ ಅಂತ ಹೇಳಿ ಇವರು ಕೋಟಿ ಕೋಟಿ ಗುಳುಂ. ಅದು ಒಂದೆರಡು ಕೋಟಿ ಅಲ್ಲ, ಮೂವತ್ತು ಕೋಟಿಗೂ ಜಾಸ್ತಿ ಹಣವನ್ನ ಹೊಡಿತಾ ಇದ್ದಾರೆ ಕನ್ನಡ ಹೆಸರಲ್ಲಿ. ಇದೇ ಮಹೇಶ್ ಜೋಶಿ ನಾವು ತೋರಿಸ್ತಾ ಇದ್ದೀವಲ್ಲ ಫೋಟೋ, ಇದೇ ಮಹೇಶ್ ಜೋಶಿ ಕನ್ನಡದ ಹೆಸರಲ್ಲಿ ಯಾವ ತರ ದಂಧೆ ನಡೆಸ್ತಿದ್ದಾರೆ ನೋಡಿ.